ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಋಷಭದೇವರು ಪುತ್ರರಿಗೆ ಮಾಡಿದ ಉಪದೇಶ, ನಂತರ ಋಷಭದೇವರು ಅವಧೂತರಾದುದು ಎಂಬ 5ನೆಯ ಅಧ್ಯಾಯಕ್ಕೆ ಸ್ವಾಗತ. ಋಷಭದೇವರು ಹೇಳುತ್ತಾರೆ, ನಾಯಂ ದೇಹೋ ದೇಹಭಾಜಾಂ ನೃಲೋಕೆ ಕಷ್ಟಾನ್ ಕಾಮಾನರ್ಹತೆ ವಿಡ್ಭುಜಾಂ ಯೇ ತಪೋ ದಿವ್ಯಂ ಪುತ್ರಕ ಯೇನ ಸತ್ವಂ ಶುದ್ಧೇದ್ಯಸದ್ಯಸದ್ ಬ್ರಹ್ಮ ಸೌಖ್ಯಂ ತ್ವನಂತಂ. ಎಲೈ ಪುತ್ರರೇ, ಮನುಷ್ಯ ಲೋಕದಲ್ಲಿ ಈ ಮನುಷ್ಯ ಶರೀರವೆಂಬುದು ದೇಹಿಗಳಿಗೆ ದುಃಖಮಯವಾದ ವಿಷಯ ಸುಖಗಳನ್ನು ಅನುಭವಿಸುವುದಕ್ಕೆ ಮಾತ್ರವೇ ಇದೆ ಎಂದು ತಿಳಿಯಬೇಡಿರಿ. ಆ ಭೋಗಗಳನ್ನು ಅಮೇಧ್ಯವನ್ನು ಭಕ್ಷಿಸುವ ಹಂದಿ, ನಾಯಿ ಮುಂತಾದವುಗಳು ಅನುಭವಿಸುತ್ತವೆಯಲ್ಲವೇ? ಅಂತಃಕರಣದ ಶುದ್ಧಿಯನ್ನು ಪಡೆಯಲು ದಿವ್ಯವಾದ ತಪಸ್ಸನ್ನು ಆಚರಿಸುವುದಕ್ಕಾಗಿಯೇ ಈ ದೇಹವಿರುವುದು. ಏಕೆಂದರೆ ಅದರಿಂದಲೇ ಅನಂತವಾದ ಬ್ರಹ್ಮಾನಂದವು ದೊರೆಯುವುದು. ಮಹತ್ಸೇವಾಂ ದ್ವಾರಮಾಹುರ್ವಿಮುಕ್ತೆ ಸ್ತಮೋದ್ವಾರಂ ಯೋಷಿತಾಂ ಸಂಗಿ ಸಂಗಂ ಮಹಾಂತಸ್ಯೆ ಸಮಚಿತ್ತ ಪ್ರಶಾಂತ ವಿಮನ್ಯವ ಸುಹೃದ ಸಾಧವೋ ಯೇ. ಮಹಾಪುರುಷರ ಸೇವೆಯು ಮುಕ್ತಿಗೆ ದ್ವಾರವೆಂದು, ಸ್ತ್ರೀ ಲಂಪಟರಾಗಿರುವ ಕಾಮುಕರ ಸಂಘವು ನರಕಕ್ಕೆ ದ್ವಾರವೆಂದು ಶಾಸ್ತ್ರಗಳು ಹೇಳುತ್ತವೆ. ಅಂತಹ ಮಹಾಪುರುಷರು ಯಾರೆಂದರೆ ಸಮಚಿತ್ತರು, ಪ್ರಶಾಂತರು, ಕ್ರೋಧರಹಿತರು, ಸರ್ವರಿಗೂ ಹಿತವನ್ನು ಚಿಂತಿಸುವವರು, ಸದಾಚಾರ ಸಂಪನ್ನರು ಆಗಿರುವ ಸಾಧುಗಳು. ಆ ಸಾಧು ಮಹಾತ್ಮರು ಸರ್ವೇಶ್ವರನಾಗಿರುವ ನನ್ನನ್ನು ಕುರಿತ ಪ್ರೇಮವನ್ನೇ ಏಕೈಕ ಪುರುಷಾರ್ಥವನ್ನಾಗಿ ಭಾವಿಸುವರು. ಕೇವಲ ದೇಹೇಂದ್ರಿಯ ವಿಷಯಗಳಲ್ಲಿ ಲಂಪಟರಾಗಿ ಅವುಗಳನ್ನೇ ಕುರಿತು ಚರ್ಚೆ ಮಾಡುವ ಜನರಲ್ಲಿಯೂ ಮತ್ತು ಹೆಂಡಿರು, ಮಕ್ಕಳು, ಹಣ ಮುಂತಾದ ಸಾಮಗ್ರಿಗಳಿಂದ ಕೂಡಿರುವ ಮನೆಗಳಲ್ಲಿಯೂ ಅವರಿಗೆ ರುಚಿ ಇರುವುದಿಲ್ಲ. ತಮ್ಮ ಶರೀರ ಯಾತ್ರೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅವರು ಲೌಕಿಕದಲ್ಲಿ ತೊಡಗುವರು. ಮನುಷ್ಯನು ನಿಜವಾಗಿಯೂ ಇಂದ್ರಿಯಗಳನ್ನು ತೃಪ್ತಿಪಡಿಸುವುದಕ್ಕೋಸ್ಕರವೇ ಪ್ರಮಾದವಶನಾಗಿ ಕೆಟ್ಟ ಕೆಲಸಗಳನ್ನು ಮಾಡುತ್ತಾನೆ. ಇದು ನನಗೆ ಸರಿ ಎನಿಸುವುದಿಲ್ಲ. ಏಕೆಂದರೆ ಆತ್ಮನಿಗೆ ಇದರಿಂದಲೇ ದುಷ್ಟವೂ ದುಃಖಕರವೂ ಆದ ಶರೀರವೂ ಬರುವುದು. ಕೆಟ್ಟ ಕರ್ಮಗಳನ್ನು ಮಾಡಬಾರದು ಎಂದಾದರೆ ಪುಣ್ಯ ಕರ್ಮಗಳನ್ನೇ ಮಾಡುತ್ತಿದ್ದರೆ ಸಾಕೆ? ಆ ಪುಣ್ಯಕರ್ಮಗಳ ಆಚರಣೆಯಿಂದಲೇ ಪರಮಪುರುಷಾರ್ಥವು ಸಿದ್ಧಿಸುವುದೇ ಎಂದರೆ ಹಾಗೂ ಇಲ್ಲ. ಜೀವನು ಎಲ್ಲಿಯವರೆಗೆ ಆತ್ಮತತ್ವವನ್ನು ತಿಳಿಯಲು ಬಯಸಿ ಅದಕ್ಕಾಗಿ ಪ್ರಯತ್ನಿಸುವುದಿಲ್ಲವೋ ಅಲ್ಲಿಯವರೆಗೂ ಆತನು ಅಜ್ಞಾನಕ್ಕೆ ವಶನಾಗಿರುತ್ತಾನೆ. ಆತ್ಮವು ಅವನಿಗೆ ಮರೆಯಾಗಿರುತ್ತದೆ. ಆತನು ಪುಣ್ಯಕರ್ಮಗಳನ್ನು ಮಾಡಿದರೂ ಆತನ ಮನಸ್ಸು ಕರ್ಮಗಳಲ್ಲಿಯೇ ಆಸಕ್ತವಾಗಿರುವುದು.
ಆತ್ಮಜ್ಞಾನದ ಕಡೆ ಅವನು ಇಣುಕಿ ಕೂಡ ನೋಡುವುದಿಲ್ಲ. ಕರ್ಮದ ವಾಸನೆಗಳೇ ಆತನ ಮನಸ್ಸಿನಲ್ಲಿ ಅಂಟಿಕೊಂಡಿರುತ್ತವೆ. ಆದುದರಿಂದ ಆತನಿಗೆ ಅನಿಷ್ಟವಾದ ಶರೀರ ಬಂಧನವೋ ಬಂದೇ ಬರುವುದು. ಹೀಗೆ ಅವಿದ್ಯೆಯಿಂದ ಆತ್ಮಸ್ವರೂಪವು ಮುಚ್ಚಿ ಹೋಗುವುದರಿಂದ ಕರ್ಮ ವಾಸನೆಗಳಿಗೆ ವಶನಾದ ಮನುಷ್ಯನ ಚಿತ್ತವು ಆತನನ್ನು ಮತ್ತೆ ಕರ್ಮಗಳಲ್ಲಿಯೇ ತೊಡಗಿಸುವುದು. ಆದುದರಿಂದ ವಾಸುದೇವನಾದ ನನ್ನಲ್ಲಿ ಭಕ್ತಿಯೋಗವು ಎಲ್ಲಿಯವರೆಗೆ ಉಂಟಾಗುವುದಿಲ್ಲವೋ ಅಲ್ಲಿಯವರೆಗೂ ಮನುಷ್ಯನಿಗೆ ದೇಹಯೋಗವು ತಪ್ಪುವುದಿಲ್ಲ. ತ್ರಿಗುಣಗಳ ವ್ಯಾಪಾರವು ಅವಿದ್ಯೆಯಿಂದ ಬಂದಿದ್ದು ಹಾಗೂ ಅಸಾಧುವಾದುದು ಎಂದು ತಿಳಿಯಬೇಕು. ತನ್ನ ಪುರುಷಾರ್ಥದಲ್ಲಿ ಎಚ್ಚರ ತಪ್ಪಿದ ಮನುಷ್ಯನು ವಿವೇಕ ದೃಷ್ಟಿಯನ್ನು ಪಡೆದು ಅದನ್ನು ಅಸಾಧು ಎಂದು ಎಲ್ಲಿಯವರೆಗೆ ತಿಳಿಯುವುದಿಲ್ಲವೋ ಅಲ್ಲಿಯವರೆಗೂ ಆತ್ಮಸ್ವರೂಪದ ನೆನಪು ಕಳೆದು ಹೋಗಿರುವುದರಿಂದ ಆತನು ಅಜ್ಞಾನಕ್ಕೆ ವಶನಾಗಿ ವಿಷಯ ಪ್ರಧಾನವಾದ ಮನೆ ಮುಂತಾದವುಗಳಲ್ಲೇ ಆಸಕ್ತನಾಗಿದ್ದು ಬಗೆ ಬಗೆಯ ತಾಪತ್ರಯಕ್ಕೆ ಒಳಗಾಗುವನು. ಪ್ರತಿ ಮನುಷ್ಯನಿಗೂ ದೇಹಾಭಿಮಾನವೆಂಬ ಸೂಕ್ಷ್ಮವಾದ ಗಂಟು ಇರುತ್ತದೆ. ಸ್ತ್ರೀ ಪುರುಷರ ದಾಂಪತ್ಯ ಭಾವವೆಂಬುದು ಅವರ ಹೃದಯಗಳನ್ನು ಸೇರಿಸುವ ಮತ್ತೊಂದು ಸ್ಥೂಲವಾದ ಮತ್ತು ಕತ್ತರಿಸಲಾಗದ ಗಂಟು. ಮೊದಲನೆಯ ಗಂಟಿನ ಜೊತೆಗೆ ಮನೆ, ಮಠ, ಮಡದಿ, ಮಕ್ಕಳು, ಹಣ ಮುಂತಾದವುಗಳಲ್ಲಿ ನಾನು, ನನ್ನದು ಎಂಬ ಮೋಹವು ಸೇರಿಕೊಳ್ಳುವುದು. ಕರ್ಮ ವಾಸನೆಗಳಿಂದ ಉಂಟಾದ ಈ ದೃಢವಾದ ಹೃದಯದ ಗಂಟು ಯಾವಾಗ ಸಡಿಲವಾಗುವುದೋ ಆಗ ಈ ದಾಂಪತ್ಯ ಭಾವದಿಂದ ಉಂಟಾದ ಅಭಿಮಾನವು ತೊಲಗುವುದು ಮತ್ತು ಸಂಸಾರಕ್ಕೆ ಕಾರಣವಾಗಿರುವ ಶರೀರಾತ್ಮ ಭಾವವೆಂಬ ಅಹಂಕಾರವನ್ನು ತೊರೆದು ಜೀವನು ಎಲ್ಲ ಬಂಧನಗಳನ್ನು ಕಳೆದುಕೊಂಡು ಪರಮ ಪದವನ್ನು ಹೊಂದುವನು. ವತ್ಸರೆ, ಸಂಸಾರ ಸಾಗರವನ್ನು ದಾಟುವುದರಲ್ಲಿ ಕುಶಲನಾಗಿ ಧೈರ್ಯ, ಉದ್ಯಮ ಮತ್ತು ಸತ್ವಗುಣಗಳಿಂದ ಕೂಡಿದ ಮನುಷ್ಯನು ಅಹಂಕಾರ ರೂಪವಾದ ಲಿಂಗ ಶರೀರವನ್ನು ತೊರೆಯಬೇಕು. ಯಾವ ಯಾವ ಸಾಧನಗಳಿಂದ ಆ ಲಿಂಗ ಶರೀರವನ್ನು ಆತನು ಲಯಗೊಳಿಸಲು ಸಾಧ್ಯವಾಗುವುದು ಎಂದರೆ, ಸರ್ವರಿಗೂ ಆತ್ಮನಾಗಿ ಅವಿದ್ಯೆಯ ಸಂಬಂಧವೇ ಇಲ್ಲದೆ ಹಂಸ ಸ್ವರೂಪಿಯಾಗಿ ಸರ್ವರಿಗೂ ಹಿತೋಪದೇಶಕನಾಗಿ ಆದಿಗುರುವಾಗಿರುವ ನನ್ನಲ್ಲಿ ಭಕ್ತಿಯನ್ನಿಟ್ಟು ನನ್ನಲ್ಲಿ ಪರಾಯಣನಾಗುವುದರಿಂದ, ಆಸೆಯನ್ನು ಬಿಟ್ಟು ವೈರಾಗ್ಯದಲ್ಲಿ ಇರುವುದರಿಂದ, ಸುಖ ದುಃಖಗಳೇ ಮುಂತಾದ ದ್ವಂದ್ವಗಳನ್ನು ಸಹಿಸಿಕೊಳ್ಳುವುದರಿಂದ ಜೀವವು ಪ್ರತಿಯೊಂದು ಯೋನಿಯಲ್ಲಿಯೂ ದುಃಖವನ್ನೇ ಅನುಭವಿಸಬೇಕಾಗುವುದು ಎಂಬುದನ್ನು ಪರಿಶೀಲನೆ ಮಾಡುವುದರಿಂದ, ತತ್ವ ಜಿಜ್ಞಾಸೆಯಿಂದ, ತಪಸ್ಸಿನಿಂದ, ಸಕಾಮ ಕರ್ಮಗಳನ್ನು ತ್ಯಜಿಸುವುದರಿಂದ, ನನಗೋಸ್ಕರವೇ ಕರ್ಮಗಳನ್ನು ಆಚರಿಸುವುದರಿಂದ, ನನ್ನ ಕಥೆಗಳನ್ನು ಪ್ರತಿದಿನವೂ ಕೇಳುತ್ತಿರುವುದರಿಂದ, ನನ್ನ ಭಕ್ತರ ಸಹವಾಸದಿಂದ ಮತ್ತು ಗುಣಗಳನ್ನು ಸಂಕೀರ್ತನೆ ಮಾಡುವುದರಿಂದ, ವೈರವನ್ನು ತ್ಯಜಿಸುವುದರಿಂದ, ಸಮತಾ ಬುದ್ಧಿಯಿಂದ, ಶಾಂತಿಯಿಂದ, ದೇಹದಲ್ಲಿಯೂ ಮತ್ತು ಮನೆ ಮುಂತಾದವುಗಳಲ್ಲಿಯೂ ಅಹಂಕಾರ ಮಮಕಾರಗಳನ್ನು ತ್ಯಜಿಸುವ ಇಚ್ಛೆಯಿಂದ, ಅಧ್ಯಾತ್ಮ ಯೋಗವನ್ನು ಅನುಸಂಧಾನ ಮಾಡುವುದರಿಂದ, ಏಕಾಂತ ಸೇವನೆಯಿಂದ, ಪ್ರಾಣ ಇಂದ್ರಿಯ ಮನಸ್ಸುಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದರಿಂದ, ಶಾಸ್ತ್ರಗಳಲ್ಲಿಯೂ ಸತ್ಪುರುಷರ ವಚನಗಳಲ್ಲಿಯೂ ಶ್ರದ್ಧೆಯನ್ನು ಇಟ್ಟುಕೊಳ್ಳುವುದರಿಂದ, ಪೂರ್ಣವಾದ ಬ್ರಹ್ಮಚರ್ಯದಿಂದ, ಕರ್ತವ್ಯಗಳ ವಿಷಯದಲ್ಲಿ ನಿರಂತರವಾಗಿ ಸಾವಧಾನವಾಗಿರುವುದರಿಂದ, ವಾಣಿಯನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದರಿಂದ, ಎಲ್ಲೆಲ್ಲಿಯೂ ನನ್ನ ಇರುವಿಕೆಯನ್ನು ನೋಡುವುದರಿಂದ, ಅನುಭವ ಜ್ಞಾನ ಸಹಿತವಾದ ತತ್ವ ವಿಚಾರದಿಂದ ಮತ್ತು ಸಮಾಧಿ ಯೋಗದಿಂದ, ಮನುಷ್ಯನು ಸಾವಧಾನವಾಗಿದ್ದು ಅವಿದ್ಯೆಯಿಂದ ಉಂಟಾಗಿರುವ ಹೃದಯದ ಗಂಟಿನ ರೂಪವಾದ ಕಟ್ಟನ್ನು ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಈ ನಾನಾ ಸಾಧನಗಳಿಂದ ಪೂರ್ಣವಾಗಿ ಕತ್ತರಿಸಿ ಹಾಕಬೇಕು. ಏಕೆಂದರೆ ಇದೇ ಕರ್ಮ ಸಂಸ್ಕಾರಗಳು ವಾಸ ಮಾಡುವ ಜಾಗವು. ಹೀಗೆ ಕತ್ತರಿಸಿ ಹಾಕಿದ ಬಳಿಕ ಅದಕ್ಕೆ ಸಹಾಯ ಮಾಡಿದ ಸಾಧನಗಳನ್ನು ತ್ಯಜಿಸಿ ಬಿಡಬೇಕು. ಯಾವನು ನನ್ನ ಲೋಕವನ್ನು ಪಡೆಯುವುದನ್ನೇ ಮತ್ತು ನನ್ನ ಅನುಗ್ರಹವನ್ನೇ ಪರಮಪುರುಷಾರ್ಥವನ್ನಾಗಿ ತಿಳಿದುಕೊಂಡಿದ್ದಾನೆಯೋ ಆತನು ರಾಜನಾಗಿದ್ದರೆ ತಿಳುವಳಿಕೆ ಇಲ್ಲದ ತನ್ನ ಪ್ರಜೆಗಳಿಗೆ ಗುರುವು ಶಿಷ್ಯರಿಗೂ ಮತ್ತು ತಂದೆಯು ತನ್ನ ಪುತ್ರರಿಗೆ ಹೇಗೋ ಹಾಗೆ ಪ್ರೀತಿಯಿಂದ ಶಿಕ್ಷಣವನ್ನು ನೀಡಬೇಕು. ಅವರೇನಾದರೂ ಅಜ್ಞಾನದಿಂದ ಆ ಶಿಕ್ಷಣಕ್ಕೆ ಅನುಗುಣವಾಗಿ ನಡೆಯದೆ ಕರ್ಮವನ್ನೇ ಪರಮಪುರುಷಾರ್ಥವೆಂದು ಭಾವಿಸಿಕೊಂಡರೂ ಅವರ ಮೇಲೆ ಸಿಟ್ಟು ಮಾಡಿಕೊಳ್ಳದೆ ಅವರಿಗೆ ಮೃದುವಾಗಿ ತಿಳುವಳಿಕೆಯನ್ನು ನೀಡಿ ಕಾಮ್ಯ ಕರ್ಮಗಳಲ್ಲಿ ಅವರು ತೊಡಗುವಂತೆ ಮಾಡಬೇಕು. ಅವರನ್ನು ವಿಷಯಾಸಕ್ತಿಯಿಂದ ಕೂಡಿದ ಕಾಮ್ಯ ಕರ್ಮಗಳಲ್ಲಿ ತೊಡಗಿಸುವುದೂ ಒಂದೇ, ಕುರುಡನನ್ನು ತಿಳಿದು ತಿಳಿದು ಹಳ್ಳದಲ್ಲಿ ತಳ್ಳುವುದು ಒಂದೇ. ಇದರಿಂದ ಏನು ಪುರುಷಾರ್ಥವು ತಾನೇ ಸಿದ್ಧಿಸೀತು? ತಮಗೆ ನಿಜವಾಗಿಯೂ ಕಲ್ಯಾಣವು ಯಾವುದರಿಂದ ಆಗುತ್ತದೆ ಎಂಬುದು ಜನರಿಗೆ ತಿಳಿಯದು. ಅದಕ್ಕಾಗಿಯೇ ಅವರು ಬಗೆ ಬಗೆಯ ಭೋಗ ಕಾಮನೆಗಳಲ್ಲಿ ಸಿಕ್ಕಿಹಾಕಿಕೊಂಡು ತುಚ್ಛವಾದ ಕ್ಷಣಿಕ ಸುಖಕ್ಕೋಸ್ಕರ ಪರಸ್ಪರವಾಗಿ ವೈರವನ್ನು ಸಾಧಿಸುತ್ತಾರೆ ಮತ್ತು ನಿರಂತರವಾಗಿ ವಿಷಯ ಭೋಗಗಳಿಗಾಗಿಯೇ ಪ್ರಯತ್ನ ಪಡುತ್ತಾರೆ. ಈ ವೈರ ವಿರೋಧಗಳಿಂದಾಗಿ ನರಕವೇ ಮುಂತಾದ ಅನಂತವಾದ ಘೋರ ದುಃಖಗಳು ಉಂಟಾಗುವುದೆಂಬುದನ್ನು ಆ ಮೂರ್ಖರು ಅರಿಯರು. ಹಳ್ಳ ಕೊಳ್ಳಗಳಲ್ಲಿ ಬೀಳಿಸುವ ತಪ್ಪುದಾರಿಯಲ್ಲಿ ಕುರುಡನೊಬ್ಬನು ಹೋಗುತ್ತಿರುವುದನ್ನು ಕಂಡಾಗ ಕಣ್ಣುಳ್ಳ ಯಾವ ಮನುಷ್ಯನೂ ಆತನನ್ನು ಅಲ್ಲಿಗೆ ಹೋಗಲು ಬಿಡುವುದಿಲ್ಲ. ಹಾಗೆಯೇ ಅಜ್ಞಾನಿಯು ಅವಿದ್ಯೆಯಲ್ಲಿ ಸಿಕ್ಕಿಹಾಕಿಕೊಂಡು ದುಃಖದ ಕಡೆಗೆ ಹೋಗುತ್ತಿರುವುದನ್ನು ಕಂಡಾಗ ಯಾವ ದಯಾಳುವಾದ ಜ್ಞಾನಿಯು ತಾನೇ ತಿಳಿದು ತಿಳಿದು ಆತನನ್ನು ಆ ತಪ್ಪು ದಾರಿಯಲ್ಲಿ ಹೋಗಲು ಬಿಡುವನು ಅಥವಾ ಅದರಲ್ಲಿ ಹೋಗಲು ಪ್ರೇರಣೆ ನೀಡಿಯಾನು? ನಿನಗೆ ಪ್ರಿಯನಾದ ಶಿಷ್ಯನಿಗೆ ಅಥವಾ ನೆಂಟನಿಗೆ ಅಥವಾ ಭಕ್ತನಿಗೆ ಭಗವದ್ಭಕ್ತಿಯನ್ನು ಉಪದೇಶ ಮಾಡಿ ಆತನನ್ನು ಮೃತ್ಯುವಿನ ದವಡೆಯಿಂದ ಕಾಪಾಡದೇ ಇರುವ ಗುರುವು ನಿಜವಾಗಿಯೂ ಗುರುವಲ್ಲ. ನೆಂಟರಿಷ್ಟರು ನಿಜವಾಗಿಯೂ ನೆಂಟರಿಷ್ಟರಲ್ಲ. ತಂದೆಯು ನಿಜವಾಗಿಯೂ ತಂದೆಯಲ್ಲ. ತಾಯಿಯು ನಿಜವಾಗಿಯೂ ತಾಯಿಯಲ್ಲ. ದೈವವು ನಿಜವಾಗಿಯೂ ದೈವವಲ್ಲ ಮತ್ತು ಪತಿಯು ನಿಜವಾಗಿಯೂ ಪತಿಯಲ್ಲ. ಎಲೈ ಪುತ್ರರೇ, ನನ್ನ ಸಂಕಲ್ಪದಿಂದ ನಾನು ಸ್ವೀಕರಿಸಿರುವ ಈ ಅವತಾರ ಶರೀರದ ರಹಸ್ಯವು ಸಾಧಾರಣ ಮನುಷ್ಯರ ಬುದ್ಧಿಗೆ ಎಟುಕುವುದಿಲ್ಲ. ಧರ್ಮಕ್ಕೆ ನೆಲೆಯಾಗಿರುವ ಶುದ್ಧ ಸತ್ವವೇ ನನ್ನ ಹೃದಯವು. ಅಧರ್ಮವನ್ನು ಬಹಳ ಹಿಂದೆ ಬೀಳುವಂತೆ ಬಹಳ ದೂರಕ್ಕೆ ಒತ್ತರಿಸಿ ಬಿಟ್ಟಿದ್ದೇನೆ. ಆದುದರಿಂದಲೇ ಜನರು ನನ್ನನ್ನು ಋಷಭನೆಂದು ಕರೆಯುತ್ತಾರೆ. ನೀವೆಲ್ಲರೂ ನನ್ನ ಶುದ್ಧ ಸತ್ವಮಯವಾದ ಹೃದಯದಿಂದ ಹುಟ್ಟಿದ್ದೀರಿ. ಆದುದರಿಂದ ಧರ್ಮವನ್ನೇ ಅವಲಂಬಿಸಿ ಮಾತ್ಸರ್ಯವನ್ನು ತೊರೆದು ಹಿರಿಯಣ್ಣನಾದ ಭರತಕುಮಾರನನ್ನು ಸೇವಿಸಿರಿ. ಆತನ ಸೇವೆಯನ್ನು ನೀವು ಮಾಡಿದರೆ ಅದು ನನ್ನನ್ನು ಕುರಿತು ಮಾಡಿದ ಸೇವೆಯೇ ಆಗುವುದು. ಮತ್ತು ಹೀಗೆ ಪ್ರಜಾಪಾಲಕನಾದ ಭರತನನ್ನು ಸೇವೆ ಮಾಡಿದರೆ ನೀವು ಪ್ರಜೆಗಳನ್ನು ಭರಿಸಿದಂತೆಯೇ ಆಗುವುದು.
ಪ್ರಾಣಿಗಳಲ್ಲಿ ಕೆಳಮಟ್ಟದ ಇತರ ಭೂತಗಳಿಗಿಂತಲೂ ಲತಾ ವೃಕ್ಷಗಳು ಶ್ರೇಷ್ಠ. ಸ್ಥಾವರ ಅಂದರೆ ನಿಂತಿರುವ ಜೀವಿಗಳಿಗಿಂತಲೂ ಜಂಗಮ ಅಂದರೆ ಓಡಾಡುವ ಜೀವಿಗಳು ಶ್ರೇಷ್ಠ. ಆ ಜಂಗಮ ಜೀವಿಗಳಲ್ಲಿಯೂ ಹುಳು ಹುಪ್ಪಟೆಗಳಿಗಿಂತಲೂ ಜ್ಞಾನವುಳ್ಳ ಪಶುಗಳು ಶ್ರೇಷ್ಠ. ಆ ಪಶುಗಳಿಗಿಂತಲೂ ಮನುಷ್ಯರು ಉತ್ತಮರು. ಆ ಮನುಷ್ಯರಿಗಿಂತಲೂ ಪ್ರಮಥ ಗಣಗಳು, ಪ್ರಮಥ ಗಣಗಳಿಗಿಂತಲೂ ಗಂಧರ್ವರು, ಗಂಧರ್ವರಿಗಿಂತಲೂ ಸಿದ್ಧರು, ಸಿದ್ಧರಿಗಿಂತಲೂ ದೇವತೆಗಳ ಅನುಯಾಯಿಗಳಾದ ಕಿನ್ನರಾದಿಗಳು ಶ್ರೇಷ್ಠರು. ಆ ಕಿನ್ನರರಿಗಿಂತಲೂ ಅಸುರರು ಉತ್ತಮರು. ಅಸುರರಿಗಿಂತಲೂ ದೇವತೆಗಳು ಶ್ರೇಷ್ಠರು. ಉಳಿದ ದೇವತೆಗಳಿಗಿಂತಲೂ ಇಂದ್ರನು ಶ್ರೇಷ್ಠನು. ಇಂದ್ರನಿಗಿಂತಲೂ ಬ್ರಹ್ಮದೇವರ ಪುತ್ರರಾದ ದಕ್ಷಾದಿ ಪ್ರಜಾಪತಿಗಳು ಶ್ರೇಷ್ಠರು. ಬ್ರಹ್ಮದೇವರ ಪುತ್ರರಲ್ಲೂ ರುದ್ರದೇವರು ಶ್ರೇಷ್ಠರು. ಆ ರುದ್ರದೇವರು ಬ್ರಹ್ಮದೇವರ ಸಂತಾನವಾಗಿರುವುದರಿಂದ ಬ್ರಹ್ಮದೇವರು ಅವರಿಗಿಂತಲೂ ಉತ್ತಮರು. ಬ್ರಹ್ಮದೇವರು ನನ್ನಿಂದ ಜನಿಸಿ ನನ್ನ ಉಪಾಸನೆಯನ್ನು ಮಾಡುವುದರಿಂದ ನಾನು ಆ ಬ್ರಹ್ಮದೇವರಿಗಿಂತಲೂ ಶ್ರೇಷ್ಠನಾಗಿದ್ದೇನೆ. ಆದರೆ ಬ್ರಾಹ್ಮಣರು ಇಂತಹ ನನಗೂ ಪೂಜ್ಯತಮರಾಗಿರುವುದರಿಂದ ಅವರೇ ಸರ್ವಶ್ರೇಷ್ಠರು. ಅನಂತರ ಸಭೆಯಲ್ಲಿ ದಯಮಾಡಿಸಿದ್ದ ಬ್ರಾಹ್ಮಣರನ್ನು ಸಂಬೋಧಿಸಿ ಋಷಭದೇವರು ಹೀಗೆಂದರು: ಎಲೈ ವಿಪ್ರಗಣಗಳೇ, ಇತರ ಯಾವ ಪ್ರಾಣಿಗಳು ಬ್ರಾಹ್ಮಣರಿಗೆ ಸಾಟಿಯೇ ಅಲ್ಲವೆಂದು ನಾನು ತಿಳಿಯುತ್ತೇನೆ. ಹೀಗಿರುವಾಗ ಬ್ರಾಹ್ಮಣರಿಗಿಂತಲೂ ಉತ್ತಮರಾದ ಪ್ರಾಣಿಗಳು ಯಾರೂ ಇಲ್ಲವೆಂಬುದನ್ನು ಬೇರೆ ಹೇಳಬೇಕೆ? ಜನರು ಶ್ರದ್ಧಾಪೂರ್ವಕವಾಗಿ ಬ್ರಾಹ್ಮಣರ ಬಾಯಲ್ಲಿ ಸಮರ್ಪಿಸುವ ಅನ್ನವೇ ಮುಂತಾದ ಆಹುತಿಯನ್ನು ನಾನು ಅತ್ಯಂತ ಪ್ರಸನ್ನತೆಯಿಂದ ಸ್ವೀಕರಿಸುತ್ತೇನೆ. ಅಗ್ನಿಹೋತ್ರದಲ್ಲಿ ಹೋಮ ಮಾಡಿದ ಆಹುತಿಯನ್ನು ಸ್ವೀಕರಿಸುವುದಕ್ಕಿಂತಲೂ ಹೆಚ್ಚು ಪ್ರಸನ್ನತೆಯಿಂದ ಅದನ್ನು ಸ್ವೀಕರಿಸುತ್ತೇನೆ. ಯಾರು ಈ ಲೋಕದಲ್ಲಿ ಪುರಾತನವೋ ಸುಂದರವೋ ಆದ ವೇದವೆಂಬ ನನ್ನ ಮೂರ್ತಿಯನ್ನು ಅಧ್ಯಯನವೇ ಮುಂತಾದವುಗಳ ಮೂಲಕ ಧರಿಸಿಕೊಂಡಿದ್ದಾರೆಯೋ ಮತ್ತು ಪರಮ ಪವಿತ್ರವಾದ ಸತ್ವಗುಣ, ಶಮ, ದಮ, ಸತ್ಯ, ಅನುಗ್ರಹ, ತಪಸ್ಸು, ತಾಳ್ಮೆ ಮತ್ತು ಜ್ಞಾನಾನುಭವಗಳೆಂಬ ಅಷ್ಟಗುಣಗಳಿಂದ ಸಂಪನ್ನರಾಗಿದ್ದಾರೆಯೋ ಅಂತಹ ಬ್ರಾಹ್ಮಣರಿಗಿಂತಲೂ ಬೇರಾರು ತಾನೇ ಶ್ರೇಷ್ಠರು. ನಾನು ಬ್ರಹ್ಮಾದಿಗಳಿಗಿಂತಲೂ ಶ್ರೇಷ್ಠನು ಮತ್ತು ಅನಂತನು, ಸ್ವರ್ಗ ಮತ್ತು ಮೋಕ್ಷಗಳನ್ನು ಕೊಡುವ ಸಾಮರ್ಥ್ಯವುಳ್ಳವನು. ಆದರೆ ನನ್ನ ಅಕಿಂಚನರಾದ ಭಕ್ತರು ಎಷ್ಟು ನಿಸ್ಪೃಹರಾಗಿರುತ್ತಾರೆಂದರೆ ಅವರು ನನ್ನಿಂದಲೂ ಯಾವಾಗಲೂ ಏನನ್ನೂ ಬಯಸುವುದಿಲ್ಲ. ಇನ್ನು ರಾಜ್ಯವೇ ಮುಂತಾದ ಇತರ ವಸ್ತುಗಳ ಬಯಕೆ ಅವರಿಗೆ ಹೇಗೆ ತಾನೇ ಬಂದೀತು? ಸರ್ವಾಣಿ ಮದ್ವಿಷ್ಣತೆಯ ಭವದ್ಭಿಶ್ಚರಾಣಿ ಭೂತಾನಿ ಸುತಾಧ್ರುವಾಣಿ ಸಂಭಾವಿತವ್ಯಾನಿ ಪದೇ ಪದೇ ಓ ವಿವಿಕ್ತ ದೃಗ್ಭಿಸ್ತದುಹಾರ್ಹಣಂ ಮೇ. ಎಲೈ ಪುತ್ರರೇ, ಸ್ಥಾವರ ಮತ್ತು ಜಂಗಮಗಳೆನಿಸಿದ ಸಮಸ್ತ ಭೂತಗಳು ನನ್ನ ಶರೀರವೇ ಎಂದು ಭಾವಿಸಿ ಶುದ್ಧವಾದ ಬುದ್ಧಿಯಿಂದ ಹೆಜ್ಜೆ ಹೆಜ್ಜೆಗಳಲ್ಲಿಯೂ ಅವುಗಳ ಸೇವೆ ಮಾಡಿರಿ. ಎಲ್ಲದರಲ್ಲೂ ನನ್ನ ಭಾವವನ್ನಿಡಿರಿ. ಅದೇ ನನ್ನ ಆರಾಧನೆಯು. ಮನೋವಚೋಧೃಕ್ಕರಣೇ ಹಿತಸ್ಯ ಸಾಕ್ಷಾತ್ಕೃತಂ ಮೇ ಪರಿಬರ್ಹಣಂ ಹಿ ವಿನಾಪಮಾನ್ಯೇನ ಮಹಾವಿಮೋಹಾತ್ ಕೃತಾಂತ ಪಾಶಾನ್ನ ವಿಮೋಕ್ತುಮೀಷೇತ್.
ಮನಸ್ಸು, ಮಾತು, ದೃಷ್ಟಿ ಮತ್ತು ಇತರ ಇಂದ್ರಿಯಗಳ ಕರ್ಮಗಳೆಲ್ಲಕ್ಕೂ ನನ್ನ ಆರಾಧನೆಯೇ ಫಲವೆಂದು ತಿಳಿಯಿರಿ. ಹೀಗೆ ಎಲ್ಲ ಕರ್ಮಗಳನ್ನು ನನಗೆ ಅರ್ಪಣೆ ಮಾಡದಿರುವ ಮನುಷ್ಯನು ತನ್ನನ್ನು ಮಹಾಮೋಹಮಯವಾದ ಕಾಲಪಾಶದಿಂದ ಬಿಡಿಸಿಕೊಳ್ಳಲಾರನು. ಶ್ರೀ ಶುಕಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳುತ್ತಾರೆ, ಮಹಾರಾಜ, ಋಷಭದೇವನ ಆ ಪುತ್ರರೆಲ್ಲರೂ ಸ್ವತಃ ಎಲ್ಲ ರೀತಿಗಳಿಂದಲೂ ಸುಶಿಕ್ಷಿತರೇ ಆಗಿದ್ದರು. ಆದರೂ ಎಲ್ಲ ಜನರಿಗೂ ಶಿಕ್ಷಣವನ್ನು ನೀಡುವ ಉದ್ದೇಶದಿಂದ ಮಹಾನುಭಾವನು, ಪರಮ ಸುಹೃದನು, ಭಗವಂತನೂ ಆದ ಋಷಭದೇವನು ಅವರಿಗೆ ಸಭೆಯಲ್ಲಿ ಹೀಗೆ ಉಪದೇಶ ಮಾಡಿದನು. ಋಷಭದೇವನ 100 ಮಂದಿ ಪುತ್ರರಲ್ಲಿ ಭರತನು ಎಲ್ಲರಿಗಿಂತಲೂ ಹಿರಿಯನು, ಶ್ರೀ ಭಗವಂತನ ಪರಮ ಭಕ್ತನು, ಭಗವದ್ಭಕ್ತರಿಗೆ ಆಶ್ರಯನೂ ಆಗಿದ್ದನು. ಋಷಭ ಸ್ವಾಮಿಯು ಭೂಮಿಯನ್ನು ಪಾಲಿಸುವುದಕ್ಕಾಗಿ ಆತನಿಗೆ ಸಾಮ್ರಾಜ್ಯ ಪಟ್ಟಾಭಿಷೇಕವನ್ನು ಮಾಡಿ ತಾನು ಶಮ ದಮಾದಿ ಸಂಪನ್ನರಾದ ನಿವೃತ್ತಿ ಧರ್ಮಪರಾಯಣರಾದ ಮಹಾಮುನಿಗಳಿಗೆ ಭಕ್ತಿ, ಜ್ಞಾನ ಮತ್ತು ವೈರಾಗ್ಯ ರೂಪವಾದ ಪರಮಹಂಸೋಚಿತವಾದ ಧರ್ಮದ ಬಗೆಗೆ ಶಿಕ್ಷಣ ನೀಡುವ ಉದ್ದೇಶದಿಂದ ಆಹವನೀಯವೇ ಮುಂತಾದ ವೈದಿಕಾಗ್ನಿಗಳನ್ನು ತನ್ನಲ್ಲಿಯೇ ಆರೋಪಣೆ ಮಾಡಿಕೊಂಡು ಅತ್ಯಂತ ವಿರಕ್ತಿಯ ವೃತ್ತಿಯನ್ನು ಕೈಗೊಂಡನು. ಆತನು ಶರೀರ ಧಾರಣೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೆಗೆದುಕೊಂಡು ಉಳಿದುದನ್ನೆಲ್ಲ ಮನೆಯಲ್ಲಿಯೇ ಬಿಟ್ಟು ಹೊರಟನು. ಉಡುಗೆಗಳನ್ನು ತೆಗೆದುಹಾಕಿ ದಿಗಂಬರನಾಗಿ ಕೆದರಿದ ತಲೆಗೂದಲುಗಳಿಂದ ಕೂಡಿ ಹುಚ್ಚನಂತೆ ಕಾಣುತ್ತಾ ಬ್ರಹ್ಮಾವರ್ತ ದೇಶದಿಂದ ಹೊರಟು ಹೋದನು. ಆತನು ಸಂಪೂರ್ಣ ಮೌನವ್ರತವನ್ನು ಧರಿಸಿದವನಾಗಿ ಯಾರು ಮಾತನಾಡಿಸಿದರೂ ಮಾತನಾಡದೆ ಮೂರ್ಖನಂತೆಯೂ ಕುರುಡನಂತೆಯೂ ಕಿವುಡನಂತೆಯೂ ಮೂಗನಂತೆಯೂ ಪಿಶಾಚದಂತೆಯೂ ಹುಚ್ಚನಂತೆಯೂ ವರ್ತಿಸುತ್ತಾ ಅವಧೂತನಾಗಿ ಇಷ್ಟ ಬಂದಲ್ಲಿ ಸುತ್ತಾಡತೊಡಗಿದನು. ಕೆಲವೊಮ್ಮೆ ನಗರಗಳಿಗೋ ಹಳ್ಳಿಗಳಿಗೋ ಹೋದರೆ, ಕೆಲವೊಮ್ಮೆ ಗಣಿಗಳಿಗೋ ರೈತರ ವಸತಿಗಳಿಗೋ ತೋಟಗಳಿಗೋ ಬೆಟ್ಟದ ಬಳಿಯ ಹಳ್ಳಿಗಳಿಗೋ ಸೇನಾ ಶಿಬಿರಗಳಿಗೋ ಗೋಶಾಲೆಗಳಿಗೋ ಗೊಲ್ಲರ ಕೇರಿಗಳಿಗೋ ಯಾತ್ರಿಕರು ತಂಗುವ ಎಡೆಗಳಿಗೋ ಹೋಗುತ್ತಿದ್ದನು. ಕೆಲವು ವೇಳೆ ಪರ್ವತಗಳಲ್ಲೂ ಕಾಡುಗಳಲ್ಲೂ ವೃಕ್ಷಾಶ್ರಮಗಳಲ್ಲೂ ಸಂಚರಿಸುತ್ತಿದ್ದನು. ಆತನು ಯಾವುದೇ ಮಾರ್ಗದಲ್ಲಿ ಹೋದರೂ ನೊಣಗಳು ಅರಣ್ಯದಲ್ಲಿ ಸಂಚರಿಸುವ ಆನೆಯನ್ನು ಮುತ್ತುವಂತೆ ಮೂರ್ಖರು, ದುಷ್ಟರು, ಪುಂಡರು ಆತನನ್ನು ಹಿಂಬಾಲಿಸಿ ಮುತ್ತಿಗೆ ಹಾಕಿ ಆತನಿಗೆ ಕಿರುಕುಳ ಕೊಡತೊಡಗಿದರು. ಕೆಲವರು ಆತನನ್ನು ಹೆದರಿಸುತ್ತಿದ್ದರು, ಕೆಲವರು ಹೊಡೆಯುತ್ತಿದ್ದರು, ಕೆಲವರು ಆತನ ಮೇಲೆ ಮೂತ್ರ ವಿಸರ್ಜನೆ ಮಾಡುತ್ತಿದ್ದರು, ಆತನ ಮೇಲೆ ಕೆಲವರು ಉಗುಳುತ್ತಿದ್ದರು, ಕೆಲವರು ಮಣ್ಣು ಹೆಂಟೆಗಳನ್ನು ಎಸೆಯುತ್ತಿದ್ದರು, ಕೆಲವರು ಮಲವನ್ನು ಧೂಳನ್ನು ಎರಚುತ್ತಿದ್ದರು, ಕೆಲವರು ಅಪಾನವಾಯುವನ್ನು ಬಿಡುತ್ತಿದ್ದರು, ಕೆಲವರು ಮನಸ್ಸಿಯಾಗಿ ಬೈದು ತಿರಸ್ಕಾರ ಮಾಡುತ್ತಿದ್ದರು. ಆದರೆ ಆತನು ಯಾವುದನ್ನು ಲಕ್ಷ್ಯ ಮಾಡದೆ ಉದಾಸೀನನಾಗಿರುತ್ತಿದ್ದನು. ಏಕೆಂದರೆ ಆತನು ಈ ಅಸತ್ತಾದ ಶರೀರದಲ್ಲಿ ಅಹಂಕಾರ ಮಮಕಾರಗಳನ್ನು ಸಂಪೂರ್ಣವಾಗಿ ತೊರೆದು ಕಾರ್ಯಕಾರಣ ರೂಪವಾದ ಜಗತ್ತಿಗೆಲ್ಲ ಸಾಕ್ಷಿಯಾಗಿ ಸರ್ವಾತೀತನಾಗಿರುವ ಪರಮಾತ್ಮನಲ್ಲಿ ನೆಲೆಯನ್ನು ಪಡೆದಿದ್ದನು.
ಅಖಂಡವಾದ ಚಿತ್ತವೃತ್ತಿಯಿಂದ ಒಬ್ಬಂಟಿಗನಾಗಿ ತಾನೇ ತಾನಾಗಿ ಭೂಮಿಯ ಮೇಲೆ ಸಂಚರಿಸುತ್ತಿದ್ದನು. ಋಷಭದೇವನು ಆಗಲೂ ಸುಂದರ ಸುಕುಮಾರವಾದ ದೇಹ ಸಂಪತ್ತಿನಿಂದ ಕೂಡಿದ್ದನು. ಆತನ ಕೈಕಾಲುಗಳು, ಎದೆ, ನಿಡುದೋಳುಗಳು, ಹೆಗಲು, ಕೊರಳು, ಮುಖ ಮುಂತಾದ ಸರ್ವಾಂಗಗಳು ಅತ್ಯಂತ ಕೋಮಲವಾಗಿದ್ದವು. ಆತನ ಸಹಜ ಸುಂದರವಾದ ಮುಖವು ಮಧುರ ಮಂದಹಾಸದಿಂದ ಮತ್ತು ಮನೋಹರವಾಗಿ ಕಣ್ಮನಗಳನ್ನು ಸೆಳೆಯುತ್ತಿತ್ತು. ನೇತ್ರಗಳು ಹೊಸ ಕಮಲ ದಳಗಳಂತೆ ರಮಣೀಯವಾಗಿ ವಿಶಾಲವಾಗಿ ಕೊಂಚ ಕೆಂಬಣ್ಣದಿಂದ ಕೂಡಿ ಶೀತಲವು ಸಂತಾಪಹರವೂ ಆದ ಕಣ್ಣುಗುಡ್ಡೆಗಳಿಂದ ಕಂಗೊಳಿಸುತ್ತಿದ್ದವು. ಕೆನ್ನೆ, ಕಿವಿ ಮತ್ತು ಮೂಗುಗಳು ಸಮಾನವಾಗಿದ್ದು ಸೌಂದರ್ಯದ ರಸದೌತಣವನ್ನು ಮಾಡಿಸುತ್ತಿದ್ದವು. ಇವೆಲ್ಲದರ ಜೊತೆಗೆ ಆತನ ಕಿರುನಗೆಯ ಬೆಡಗಿನಿಂದ ಕೂಡಿದ ಮುಖಾರವಿಂದದ ಕಾಂತಿಯನ್ನು ಕಂಡು ಪುರನಾರಿಯರ ಮನಸ್ಸು ಕಾಮದೇವನ ಆಕ್ರಮಣಕ್ಕೆ ಒಳಗಾಗುತ್ತಿತ್ತು. ಆದರೂ ಮುಖದ ಮುಂದೆ ಜೋಲಾಡುತ್ತಿದ್ದ ಉದ್ದವಾದ ಬೂದು ಬಣ್ಣದ ಕೊಂಕು ಕೂದಲುಗಳ ಭಾರದಿಂದಲೂ ಆತನು ಗ್ರಹ ಹಿಡಿದವನಂತೆ ಮರಳು ಮರಳಾಗಿಯೂ ಕಾಣುತ್ತಿದ್ದನು. ಈ ಜನರೆಲ್ಲರೂ ಯೋಗಕ್ಕೆ ವಿಘ್ನವನ್ನು ಉಂಟು ಮಾಡುವವರು. ಆದರೆ ಇವರಿಗೆ ಪ್ರತೀಕಾರ ಮಾಡಬಾರದು, ಇವರ ಮುತ್ತಿಗೆಗೆ ಸಿಕ್ಕಲು ಬಾರದು. ಇದಕ್ಕೆ ಒಂದೇ ಉಪಾಯ, ಜುಗುಪ್ಸಿತವಾಗಿ ಎಲ್ಲರಿಗೂ ಹೇವರಿಕೆಯನ್ನು ಉಂಟು ಮಾಡುವ ರೀತಿಯಲ್ಲಿ ವರ್ತಿಸುವುದು ಎಂದು ವೃಷಭ ಸ್ವಾಮಿಯು ನಿಶ್ಚಯಿಸಿದನು. ಅದರಂತೆ ಹೆಬ್ಬಾವಿನ ವರ್ತನೆಯನ್ನು ಸರಿಹೋಲುವ ಅಜಗರ ವೃತ್ತಿ ಎಂಬ ಜೀವನ ಸರಣಿಯನ್ನು ಹಿಡಿದನು. ಮಲಗಿಕೊಂಡೇ ತಿನ್ನುವುದು, ಕುಡಿಯುವುದು, ಅಗಿಯುವುದು ಮತ್ತು ಮಲಮೂತ್ರ ವಿಸರ್ಜಿಸುವುದು, ವಿಸರ್ಜನೆ ಮಾಡುವುದು ಮುಂತಾದವನ್ನು ಮಾಡತೊಡಗಿದನು. ತಾನು ವಿಸರ್ಜನೆ ಮಾಡಿದ ಮಲದಲ್ಲಿಯೇ ಹೊರಳಾಡುತ್ತಾ ಅದನ್ನು ಮೈಗೆಲ್ಲ ಬಳಿದುಕೊಳ್ಳುತ್ತಿದ್ದನು. ಆದರೆ ಇಲ್ಲಿ ಒಂದು ಅದ್ಭುತ, ಆತನ ಮಲದಲ್ಲಿ ದುರ್ವಾಸನೆಯ ಲೇಷವೂ ಇಲ್ಲದೆ ಸುಗಂಧವೇ ತುಂಬಿತ್ತು. ಆ ಸುಗಂಧವನ್ನು ತೆಗೆದುಕೊಂಡು ಗಾಳಿಯು ಆತನ ಸುತ್ತಲೂ 10 ಯೋಜನದಷ್ಟು ಜಾಗದಲ್ಲಿ ಪರಿಮಳವನ್ನು ಬೀರುತ್ತಿತ್ತು. ಹೀಗೆಯೇ ಆ ಯೋಗೀಂದ್ರನಾದ ಋಷಭದೇವನು ಗೋವುಗಳು, ಜಿಂಕೆಗಳು, ಕಾಗೆಗಳು ಮುಂತಾದವುಗಳ ಆಚರಣೆಯನ್ನು ಅನುಸರಿಸುತ್ತಾ ಕೆಲವೊಮ್ಮೆ ನಡೆಯುತ್ತಿರುವಾಗಲೂ, ಕೆಲವೊಮ್ಮೆ ನಿಂತಿರುವಾಗಲೂ, ಕೆಲವೊಮ್ಮೆ ಕುಳಿತಿರುವಾಗಲೂ, ಕೆಲವೊಮ್ಮೆ ಮಲಗಿರುವಾಗಲೂ ಆಹಾರ ಪಾನೀಯಗಳನ್ನು ತಿನ್ನುತ್ತಾ ಕುಡಿಯುತ್ತಾ ಮಲಮೂತ್ರ ವಿಸರ್ಜನೆ ಮಾಡುತ್ತಿದ್ದನು. ಎಲೈ ರಾಜೇಂದ್ರನೇ, ಹೀಗೆ ಋಷಭದೇವನು ಸರ್ವಸ್ವವನ್ನು ತ್ಯಾಗ ಮಾಡಿದ ಪರಮಹಂಸ ಅವಧೂತರ ವೃತ್ತಿಯನ್ನು ಕಲಿಸಿಕೊಡುವುದಕ್ಕಾಗಿ ಬಗೆ ಬಗೆಯ ಯೋಗಚರ್ಯೆಗಳನ್ನು ತೋರಿದನು. ತನ್ನೊಳಗೆ ತಾನು ನಿರಂತರವಾಗಿ ಸರ್ವೋತ್ತಮವಾದ ಬ್ರಹ್ಮಾನಂದವನ್ನು ಅನುಭವಿಸುತ್ತಿದ್ದನು. ಸಮಸ್ತ ಪ್ರಾಣಿಗಳಿಗೂ ಯಾವನು ಆತ್ಮನಾಗಿದ್ದಾನೆಯೋ ಆತನಿಗೂ ಮತ್ತು ತನಗೆ ಆತ್ಮಸ್ವರೂಪನಾಗಿರುವ ಶ್ರೀ ವಾಸುದೇವ ಭಗವಂತನಿಗೂ ಯಾವುದೇ ರೀತಿಯ ಭೇದವೂ ಇಲ್ಲ ಎಂಬುದು ಆತನ ಅನುಭವದ ದರ್ಶನವಾಗಿತ್ತು. ಸಮಸ್ತ ಪುರುಷಾರ್ಥಗಳ ಪೂರ್ಣತೆಯನ್ನು ತನ್ನ ಆ ಆನಂದದಲ್ಲಿ ಆತನು ಅನುಭವಿಸಿದನು. ಆಗ ಆಕಾಶಗಮನ, ಮನೋವೇಗಗಳಿಂದ ಇಷ್ಟ ಬಂದಲ್ಲಿಗೆ ತನ್ನ ಶರೀರವನ್ನು ತಲುಪಿಸುವ ಶಕ್ತಿ, ಅಂತರ್ಧಾನ ಹೊಂದುವ ಶಕ್ತಿ, ಪರಕಾಯ ಪ್ರವೇಶ, ದೂರಶ್ರವಣ, ದೂರದರ್ಶನ ಇವೇ ಮುಂತಾದ ಎಲ್ಲ ಸಿದ್ಧಿಗಳು ತಾವಾಗಿಯೇ ಆತನ ಸೇವೆಯನ್ನು ಮಾಡಲು ಹತ್ತಿರ ಬಂದವು. ಆದರೆ ಆತನು ಆ ಯಾವ ಸಿದ್ಧಿಯನ್ನು ಮನಸ್ಸಿನಲ್ಲಿ ಆಶಿಸಲಿಲ್ಲ, ಆದರಿಸಲಿಲ್ಲ, ಅಭಿನಂದಿಸಲಿಲ್ಲ ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ 5ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.